ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು land breeze and sea breeze ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ 3.5 ನೋಡಿ. Kinds of clothes we wear in summer and winter. ನಾವು ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ಧರಿಸುವಂತಹ ಬಟ್ಟೆಯ ವಿಧಗಳು, ಕೈಂಡ್ಸ್ ಯಾವುದ್ಯಾವುದು ಅಂತೇಳಿ. You know that in summer we prefer light color clothes and in winter we usually wear dark color clothes. ಸಾಮಾನ್ಯವಾಗಿ ನಾವು ಬೇಸಿಗೆ ಕಾಲದಲ್ಲಿ ತಿಳಿಯಾದಂತಹ ಲೈಟ್ ಕಲರ್ಸ್, ಈ ತುಂಬ ಕಡಿಮೆ ಬಣ್ಣ ಇರ್ತಕ್ಕಂತಹ ಲೈಟ್ ಕಲರ್ಸು ಮತ್ತು ವೈಟ್ ಶರ್ಟ್ಸು, ವೈಟ್ ಡ್ರೆಸ್ಸಸ್ಸು, ಬಿಳಿ ಬಣ್ಣದ ಬಟ್ಟೆಗಳನ್ನ ಧರಿಸ್ತೀವಿ ಅಂದರೆ ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಿ. ಅದೇ ರೀತಿ ಚಳಿಗಾಲದಲ್ಲಿ ಏನು ಇನ್ ವಿಂಟರಲ್ಲಿ we wear dark coloured, ದಟ್ಟವಾದ ಬಣ್ಣದ ಬಟ್ಟೆಗಳನ್ನು ಧರಿಸಲು ಇಷ್ಟಪಡುತ್ತೇವೆ. ಅಂದರೆ ಚಳಿ ಮತ್ತು ಮಳೆಗಾಲದಲ್ಲಿ ಏನು ಡಾರ್ಕ್ ಕಲರ್ಸ್ ಇರ್ತಕ್ಕಂತಹ ಕ್ಲಾತಸ್ನ ಹಾಕ್ಕೊಳ್ತೀವಿ. Why is it so? Let us find out. ಯಾಕೆ ಈ ರೀತಿ ಕಾಲಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ಬಣ್ಣದ ಬಟ್ಟೆಗಳನ್ನ ಧರಿಸ್ತೀವಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಯಾಕೆ ಹೀಗೆ ಅಂತೇಳಿ. ಅದಕ್ಕೆ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ, ರೀಸನ್ ಯಾಕೆ ಅಂತೇಳಿ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಒಂದು ಎಕ್ಸಾಂಪಲ್ನ ಆ್ಯಕ್ಟಿವಿಟಿ ಮೂಲಕ ಕೊಟ್ಟು. ಆ್ಯಕ್ಟಿವಿಟಿ 3.10 ನೋಡಿ. Take two identical tin cans, paint the outer surface of one black and the other white. Figure 3.5. ಈ ಚಿತ್ರದಲ್ಲಿ ಕೊಟ್ಟಿದ್ದಲ್ಲ, ಈ ರೀತಿ ಎರಡು ಟಿನ್ ಮೆಟಲ್ದು ಎರಡು ಲೋಹದ ಪಾತ್ರೆಗಳನ್ನ ತೆಗೆದುಕೊಳ್ಳಿ. ಒಂದು ಹೊರಮೈ ಮೇಲೆ ಬ್ಲ್ಯಾಕ್ ಕಲರ್ ಕಪ್ಪು ಬಣ್ಣವನ್ನು ಪೇಂಟ್ ಮಾಡಿ, ಇನ್ನೊಂದು ಹೊರಮೈ ಮೇಲೆ ವೈಟ್ ಕಲರ್ ಬಿಳಿ ಬಣ್ಣವನ್ನು ಏನು ಮಾಡಿ ಹಚ್ಚಿ. Pour equal amounts of water in each and leave them in the midday sun for about an hour. ಈ ಪೇಂಟ್ ಮಾಡಿದ್ಮೇಲೆ ಎರಡಕ್ಕೂ ಸಮ ಪ್ರಮಾಣದಲ್ಲಿ ನೀರನ್ನು ಹಾಕಿ ಎರಡನ್ನು ಮಧ್ಯಾಹ್ನದ ಹೆಚ್ಚು ಬಿಸಿಲು ಇರುತ್ತಲ್ಲ ಆ ಟೈಮಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ಎರಡೂ ಪಾತ್ರೆಗಳನ್ನು ಬಿಸಿಲಿನಲ್ಲಿ ಇಡಿ. Measure the temperature of water in both the cans. ಒಂದು ಗಂಟೆ ಕಾಲ ಬಿಸಿಲಲ್ಲಿ ಇಟ್ಮೇಲೆ ಒಂದು ಗಂಟೆ ಆದಮೇಲೆ ಈ ಎರಡೂ ಪಾತ್ರೆಯಲ್ಲಿನ ನೀರಿನ ತಾಪವನ್ನು ಪರೀಕ್ಷೆ ಮಾಡಿ. Do you find any differences in the temperatures? ಈ ಎರಡೂ ಪಾತ್ರೆಯಲ್ಲಿರ್ತಕ್ಕಂಥ ನೀರಿನ ತಾಪದಲ್ಲಿ ಏನಾದರೂ ವ್ಯತ್ಯಾಸ ನಿಮಗೆ ಕಂಡು ಬರುತ್ತಾ ಅಂತೇಳಿ ಕೇಳ್ತಿದ್ದಾರೆ. In which can is the water warmer? ಯಾವ ಪಾತ್ರೆಯ ನೀರು ಹೆಚ್ಚು ಬಿಸಿಯಾಗಿದೆ? You can feel the difference even by touching water in the two cans. ಅದಲ್ಲದೆ ಎರಡು ಪಾತ್ರೆಗಳ ನೀರನ್ನು ಮುಟ್ಟಿ ನೋಡಿ, ಯಾವ ಪಾತ್ರೆಯಲ್ಲಿ ಹೆಚ್ಚು ಬಿಸಿಯಾಗಿದೆ ನೀರು, ಅದರ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತಾ?
ಈ ಬಾಕ್ಸಲ್ಲಿರೋದು ನೋಡಿ. We often use electricity and fuels like coal and wood to keep our houses cool or warm. ನಮ್ಮ ಮನೆಯಲ್ಲಿ ಬೆಚ್ಚಗೆ ಅಥವಾ ತಂಪಾಗಿಡೋದಕ್ಕೆ ವಿದ್ಯುತ್ ಅಥವಾ ಕಟ್ಟಿಗೆ ಅಥವಾ ಕಲ್ಲಿದ್ದಲಿನಂತಹ ಇಂಧನಗಳನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಅಂದರೆ ಬೆಂಕಿ ಹಾಕೋತಾರೆ ನಮ್ಮ ಚಳಿಯ ಕಾಲದಲ್ಲಿ, ಅಂದರೆ ಲೈಟನ್ನು ಹಾಕ್ಕೊಳ್ಳೋದು, ವಿದ್ಯುತ್ತನ್ನು ಯೂಸ್ ಮಾಡ್ಕೊಂಡು ಹೀಟರನ್ನು ಬಳಸ್ಕೊಳ್ಳೋದು, ಅಥವಾ ಕಟ್ಟಿಗೆ ಮೂಲಕ ಬೆಂಕಿ ಹಚ್ಕೊಂಡು ಅಥವಾ ಕಲ್ಲಿದ್ದಲನ್ನು ಇಂಧನವನ್ನು ಸಾಮಾನ್ಯವಾಗಿ ಬೆಚ್ಚಗೆ ಮಾಡ್ಕೊಳ್ಳೋದಕ್ಕೆ ಬಳಸ್ತಾರೆ. It is possible to construct buildings, ಅಂದರೆ ಹೊರಗಿನ ಬಹುಪಾಲು ಚಳಿ ಅಥವಾ ಧಗೆಯಿಂದ that are not affected much by heat and cold outside. ಅಂದರೆ ಹೊರಗಡೆ ತುಂಬ ಚಳಿ ಆಗ್ತಿದೆ, ತುಂಬ ತಣ್ಣಗಿದೆ ಅಂದರೆ, ಅಥವಾ ಧಗೆಯಿಂದ ತೊಂದರೆಗೆ ಒಳಗಾದ ತೊಂದರೆಗೆ ಆ ಕಟ್ಟಡ ಒಳಗಾಗದಂತೆ ಕಟ್ಟಡಗಳನ್ನು ನಿರ್ಮಿಸಲು ಸಾಧ್ಯವೇ? ಅಂದರೆ ನಾವು ಯಾವಾಗಲೂ ಇದನ್ನು ಬಳಸೋದಕ್ಕಿಂತ ಹೊರಗಿನಿಂದ ನಮಗೆ ಹೊರಗಡೆ ಎಷ್ಟೇ ಚಳಿ ಇದ್ದರೂ ನಾವು ಮನೆ ಒಳಗಿದ್ರೆ ಚಳಿ ಆಗಬಾರ್ದು, ಆ ರೀತಿ ನಮ್ಮ ಮನೆಯ ಕಟ್ಟಡಗಳನ್ನ ನಿರ್ಮಿಸ್ಬೋದಾ, ಆ ರೀತಿ ಒಳಗೆ ಏನಾದರೂ ವಿನ್ಯಾಸವನ್ನು ಮಾಡ್ಬೋದಾ ಅಂತೇಳಿ ಕೇಳ್ತಿದ್ದಾರೆ. This can be done by constructing outer walls of the buildings so that they have trapped layers of air. ಕಟ್ಟಡದ ಹೊರಗೋಡೆ, ಔಟರ್ ಲೇಯರ್ಸ್ ಇರುತ್ತಲ್ಲ, ಆ ಹೊರಗೋಡೆ ಗಾಳಿ ಪದರಗಳನ್ನು ಹಿಡಿದಿಟ್ಟುಕೊಳ್ಳುವಂತೆ, ಅಂದರೆ ಗಾಳಿ ಮನೆಯೊಳಗೆ ಹೆಚ್ಚು ತಣ್ಣನೆಯ ಗಾಳಿ ಬರಬಾರ್ದು, ಅದನ್ನು ಹಿಡಿದಿಟ್ಟುಕೊಳ್ಳುವಂತೆ ನಿರ್ಮಿಸುವುದರಿಂದ ಇದು ಸಾಧ್ಯ. ಆ ರೀತಿ ಗೋಡೆಗಳನ್ನ ನಿರ್ಮಿಸಬೇಕು, ಗಾಳಿಯನ್ನು ಹಿಡಿದಿಟ್ಟುಕೊಳ್ಬೇಕು, ಒಳಗಡೆ ಹೆಚ್ಚು ಬಿಡಬಾರ್ದು. ಆ ರೀತಿಯ ಗೋಡೆಗಳನ್ನ ನಿರ್ಮಿಸಿದರೆ ಏನಾಗುತ್ತೆ, ಈ ರೀತಿ ನಾವು ಚಳಿ ಗಾಳಿಯಿಂದ ನಾವು ನಮ್ಮನ್ನು ರಕ್ಷಿಸ್ಕೋಬೋದು. One way of doing this is to use hollow bricks. ಏನು ಹಾಲೋ ಬ್ರಿಕ್ಸ್? ಇತ್ತೀಚಿನ ದಿನಗಳಲ್ಲಿ ದೊರೆಯುತ್ತಿರ್ತಕ್ಕಂಥ ಟೊಳ್ಳಾದ ಇಟ್ಟಿಗೆ. ಹಾಲೋ ಬ್ರಿಕ್ಸ್ ಅಂದರೆ ಟೊಳ್ಳಾದ, ಹೆಚ್ಚು ತುಂಬ ಗಟ್ಟಿ ಇರಲ್ಲ, ತುಂಬ ವೆಯ್ಟ್ ಇರಲ್ಲ, ಟೊಳ್ಳಾದ ಇಟ್ಟಿಗೆಗಳನ್ನು ಬಳಸುವುದು ಈ ರೀತಿ ಮಾಡಬಹುದಾದ ಒಂದು ವಿಧಾನ which are available these days. ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಹಾಲೋ ಬ್ರಿಕ್ಸ್ ಅಂತೇಳಿ ಸಿಗುತ್ತೆ. ಇದನ್ನು ಬಳಸಿ ಗೋಡೆಗಳನ್ನು ಕಟ್ಟೋದ್ರಿಂದ ನಾವು ಈ ರೀತಿಯ ತೊಂದರೆಗಳಿಂದ ರಕ್ಷಣೆಯನ್ನು ಪಡಿಬೋದು. ನೋಡಿ, container with black and white surface. ಒಂದು ಪಾತ್ರೆಗೆ ಬ್ಲ್ಯಾಕ್ ಪೇಂಟನ್ನು ಮಾಡಿದ್ದಾರೆ, ಒಂದಕ್ಕೆ ವೈಟ್ ಮಾಡಿದ್ದಾರೆ. ಇದರಿಂದ ಏನು ಗೊತ್ತಾಗುತ್ತೆ, ಇಲ್ಲಿ ಯಾವ ಪಾತ್ರೆಯಲ್ಲಿ ಬಿಸಿಯಾಗಿರುತ್ತೆ ನೀರು ಹೆಚ್ಚು? ಬ್ಲ್ಯಾಕ್ ಬೌಲಲ್ಲಿರ್ತಕ್ಕಂತಹ, ಯಾಕಂದರೆ ಬ್ಲ್ಯಾಕ್ ಕಲರ್, ಕಪ್ಪು ಬಣ್ಣ, ಗಾಢ ಬಣ್ಣ, ಇದು ಸೂರ್ಯನ ಕಿರಣಗಳನ್ನು ಹೆಚ್ಚು ಹೀರ್ಕೊಳ್ಳುತ್ತೆ. ಬೇಗ ಹೀರ್ಕೊಳ್ಳೋದ್ರಿಂದ ಈ ಪಾತ್ರೆಯ ನೀರು ಹೆಚ್ಚು ಬಿಸಿಯಾಗಿರುತ್ತೆ. ವೈಟ್ ಕಲರ್, ಲೈಟ್ ಕಲರ್ಸ್ ಏನು ಹೆಚ್ಚು ಬಿಸಿಯನ್ನು ಇಟ್ಕೊಳ್ಳಲ್ಲ. ಹಾಗಾಗಿ ಬೇಸಿಗೆಯಲ್ಲಿ ಲೈಟ್ ಕಲರ್ಸು, ವೈಟ್ ಕ್ಲಾತಸ್ನ ಹಾಕೋದ್ರಿಂದ ನಾವು ದೇಹಕ್ಕೆ ಹೆಚ್ಚು ಬಿಸಿಲು ಬಿದ್ರೂ ಸಹ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ, ಹೆಚ್ಚು ಹೀರ್ಕೊಳ್ಳಲ್ಲ, ಅದರಿಂದ ನಮ್ಮ ಮೈ ಸುಡುವಂತೆ ಮಾಡಲ್ಲ. ಗಾಢ ಬಣ್ಣಗಳನ್ನು, ಡಾರ್ಕ್ ಕಲರ್ಸನ್ನು ಹಾಕಿದ್ರೆ ಏನಾಗುತ್ತೆ, ಅದು ಹೆಚ್ಚು ಅಬ್ಸರ್ವ್ ಮಾಡ್ಕೊಂಡು ಸನ್ಲೈಟು ಹೆಚ್ಚು ಬಿಸಿ ಆಗುತ್ತೆ, ಬೇಗ ನಮ್ಮ ಬಾಡಿ ಬಿಸಿ ಆಗುತ್ತೆ.
ಗೊತ್ತಾಯ್ತಾ? ಈ ಒಂದು ಎಕ್ಸ್ಪೆರಿಮೆಂಟಿಂದ ಏನು ಗೊತ್ತಾಯಿತು? ಸಮ್ಮರಲ್ಲಿ ಲೈಟ್ ಕಲರ್ಸು, ವಿಂಟರು ಮತ್ತು ರೈನಿ ಸೀಸನಲ್ಲಿ ಡಾರ್ಕ್ ಕಲರ್ಸ್ನ ಯಾಕೆ ಹಾಕ್ತೀವಿ ಅನ್ನೋದು ನಮಗೆ ಅರ್ಥ ಆಯಿತು. ಸಿ ನೆಕ್ಸ್ಟ್ ಆ್ಯಕ್ಟಿವಿಟಿ 3.11ನ ನೋಡಿ. ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ಆ್ಯಕ್ಟಿವಿಟಿ ಮೂಲಕ. Fill the two cans used in activity 3.10 with the same amount of hot water at the same temperature, say at 60 degree Celsius. ಏನು ಮಾಡಿ, ಈಗ 3.10ನಲ್ಲಿ ಬಳಸಿದ ಪಾತ್ರೆಗಳಿಗೆ ಸೇಮ್ ಟೆಂಪರೇಚರ್, ಸಮಾನ ತಾಪದ, ಅಂದರೆ ಸುಮಾರು 60 ಡಿಗ್ರಿ ಸೆಲ್ಸಿಯಸ್ ಬಿಸಿ ನೀರನ್ನು ತುಂಬಿ. ಎರಡಕ್ಕೂ 60 ಡಿಗ್ರಿ ಸೆಲ್ಸಿಯಸ್ ಬಿಸಿ ನೀರು, ಎರಡಕ್ಕೂ ಸೇಮ್ ಟೆಂಪರೇಚರ್ ಬಿಸಿ ನೀರು, ಇದಕ್ಕೂ ಬಿಸಿ ನೀರು ಹಾಕಿ, ಇದಕ್ಕೂ ಬಿಸಿ ನೀರನ್ನು ಹಾಕಿ. Leave the cans in a room or in a shade. ಏನು ಮಾಡಿ, ಈ ರೀತಿ ಎರಡೂ ಪಾತ್ರೆಗೆ ಬಿಸಿ ನೀರು ತುಂಬಿದ್ಮೇಲೆ ಆ ಪಾತ್ರೆಗಳನ್ನ ಕೊಠಡಿಯ ಒಳಗೆ ಅಥವಾ ನೆರಳಿನಲ್ಲಿ ಇಡಿ. ಅರ್ಥಾಯ್ತಾ? Note the temperature of water after 10 to 15 minutes. ಈ ರೀತಿ ಇಟ್ಟ ಮೇಲೆ 10ರಿಂದ 15 ನಿಮಿಷ ಬಿಟ್ಟು ನಂತರ ಆ ಪಾತ್ರೆಯಲ್ಲಿರ್ತಕ್ಕಂಥ ಎರಡೂ ಪಾತ್ರೆಯ ತಾಪಮಾನವನ್ನು ಟೆಸ್ಟ್ ಮಾಡಿ, ಅಳೀರಿ. Does the temperature of water in both the cans fall by the same amount? ಹಾಗಾದರೆ ಆ ಎರಡೂ ಪಾತ್ರೆಗಳ ನೀರಿನ ತಾಪ ಸಮ ಪ್ರಮಾಣದಲ್ಲಿ ಕಡಿಮೆ ಆಗಿದೆಯೇ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ. Does these activity suggest to you the reason why it is more comfortable to wear white or light colored clothes in the summer and dark color clothes in the winter? ಬೇಸಿಗೆ ಕಾಲದಲ್ಲಿ ತಿಳಿ ಲೈಟ್ ಕಲರ್ಸ್ ಮತ್ತು ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಮತ್ತು ಚಳಿಗಾಲದಲ್ಲಿ ದಟ್ಟವಾದ ಗಾಢ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಏಕೆ ಆರಾಮದಾಯಕ ಅನ್ನೋದು ಇದರಿಂದ ನಮಗೆ ಗೊತ್ತಾಗುತ್ತೆ. Dark surfaces absorbs more heat and therefore we feel comfortable with dark colored clothes in the winter. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನು ದಟ್ಟವಾದ ಅಂದರೆ dark colours cloth we feel comfortable. ಏನು ಡಾರ್ಕ್ ಸರ್ಫೇಸಸ್ ಅಂದರೆ ಅಬ್ಸರ್ವ್ ಮೋರ್ ಹೀಟ್ ಅಂತೆ. ಆವಾಗಲೇ ಹೇಳಿದ್ರ, ದಟ್ಟವಾದ ಗಾಢ ಬಣ್ಣಗಳು ಏನು ಮಾಡುತ್ತೆ? ಅಬ್ಸರ್ವ್ ಮೋರ್ ಹೀಟ್. ದಟ್ಟವಾದ ಗಾಢ ಬಣ್ಣದ ಮೇಲ್ಮೈಗಳು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳುತ್ತವೆ. ಹಾಗಾಗಿ we are comfortable with dark colour in winter. ಚಳಿಗಾಲದಲ್ಲಿ ನಾವು ದಟ್ಟವಾದ ಗಾಢ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಹೆಚ್ಚು ಸೂಕ್ತ. ಅದೇ ರೀತಿ light colour clothes reflect most of the heat that falls on them. Therefore we feel more comfortable wearing them in the summer. ಅದೇ ರೀತಿ ತಿಳಿ ಬಿಳಿ ಬಣ್ಣದ ಬಟ್ಟೆಗಳು ನಮ್ಮ ಮೇಲೆ ಬೀಳುವಂತಹ ಬಹುಪಾಲು ಉಷ್ಣವನ್ನು, ಅಂದರೆ ಹೆಚ್ಚು ಉಷ್ಣವನ್ನು, ನಮ್ಮ ಮೇಲೆ ಬಿದ್ದಂತಹ ಸೂರ್ಯನ ಹೆಚ್ಚು ಕಿರಣಗಳನ್ನು, ತಾಪವನ್ನು ಪ್ರತಿಫಲಿಸುತ್ತೆ, ರಿಫ್ಲೆಕ್ಟ್ ಮಾಡುತ್ತೆ, ಅಂದರೆ ಹೊರಗಾಕತ್ತೆ. ನಮ್ಮ ದೇಹದ ಆ ಬಿಳಿ ಬಟ್ಟೆಗಳು ಹೀರಿಕೊಳ್ಳಲ್ಲ, ಹೊರಗೆ ಕಳಿಸುತ್ತೆ. ಆದ್ದರಿಂದಲೇ ಬೇಸಿಗೆಯಲ್ಲಿ ನಾವೇನು ಕಂಫರ್ಟಬಲ್ ಯಾವುದು, very comfortable to wear summer in light colour or white colour clothes, ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಉತ್ತಮ.
ನೆಕ್ಸ್ಟ್ ನೋಡಿ, woollen clothes keeps us warm in winter. ಅದೇ ರೀತಿ ವಿಂಟರಲ್ಲಿ ಉಣ್ಣೆಯ ಬಟ್ಟೆಗಳು, ಸ್ವೆಟರ್ಸ್ ಎಲ್ಲ ಹಾಕೊಳ್ತೀವಲ್ವ, ಉಣ್ಣೆಯ ಬಟ್ಟೆಗಳನ್ನು ಚಳಿಗಾಲದಲ್ಲಿ ನಮ್ಮನ್ನು ಬೆಚ್ಚಗೆ ಇರಿಸುತ್ತದೆ. ಹೇಗೆ? ಇನ್ ವಿಂಟರ್, ಮಳೆಗಾಲದಲ್ಲಿ, we use woollen clothes. Wool is a poor conductor of heat. ಯಾಕೆ ಹೇಳಿ, ಉಣ್ಣೆಯ ಬಟ್ಟೆಗಳನ್ನ ಯಾಕೆ ಧರಿಸ್ತಾರೆ ಉಲ್ಲನ್ ಕ್ಲಾತಸ್ನ ಚಳಿಗಾಲದಲ್ಲಿ ಅಂದರೆ, ಉಣ್ಣೆಯು ಅಲ್ಪ ಉಷ್ಣವಾಹಕ, ಅಂದರೆ ಇನ್ಸುಲೇಟರ್. ಅದು ಹೆಚ್ಚು ಉಷ್ಣವನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಅಲ್ಲದೆ ಉಣ್ಣೆಯ ಅಲ್ಪ ಉಷ್ಣವಾಹಕ ಇದು, ಏನು poor conductor. Moreover, there is air trapped in between the wool fibers. This ಏನು, ಅಲ್ಲದೆ ಉಣ್ಣೆಯ ಎಳೆಗಳ ನಡುವೆ ಹಿಡಿದಿಟ್ಟಲ್ಪಟ್ಟ, ಅಂದರೆ ಉಣ್ಣೆಯ ಎಳೆಗಳು, ಉಲ್ಲಂದು ದಾರಗಳಿರುತ್ತಲ್ಲ, ಅದ್ರ ಮಧ್ಯೆ ಗಾಳಿಯು ನಮ್ಮ ದೇಹದಿಂದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಉಷ್ಣದ ವರ್ಗಾವಣೆಯನ್ನು ತಡೆಯುತ್ತೆ, ಟ್ರ್ಯಾಪ್ ಮಾಡುತ್ತೆ. ಅಂದರೆ ಅದ್ರ ಮಧ್ಯೆ ಗಾಳಿ ಹೋಗಿ ನಮ್ಮ ದೇಹದಲ್ಲಿರೋ ಉಷ್ಣ ಹೊರಕ್ಕೆ ಹೋಗದಂತೆ ತಡೆಯುತ್ತೆ. ಅಂದರೆ ಉಲ್ಲನ್ ಕ್ಲಾತಸ್ದು ಎಳೆಗಳಿರುತ್ತಲ್ಲ, ಉಲ್ಲಂದು ದಾರ, ಅದೇನು ಮಾಡುತ್ತೆ, ನಮ್ಮ ದೇಹದ ಉಷ್ಣತೆಯನ್ನು ಹೊರಗೆ ಹಾಕದಂತೆ ಅದನ್ನು ಟ್ರ್ಯಾಪ್ ಮಾಡುತ್ತೆ, ತಡೆದಿಡುತ್ತೆ. This air prevents the flow of heat from our body to the cold surrounding, so we feel warm. ಇದರಿಂದ ಏನಾಗುತ್ತೆ, ನಾವು ಬೆಚ್ಚಗಿರುವಂತೆ, ಅಂದರೆ ನಮ್ಮ ದೇಹದಿಂದ ಉಷ್ಣತೆಯನ್ನು ಸುತ್ತಮುತ್ತಲಿನ ಪ್ರದೇಶಕ್ಕೆ, ನಮ್ಮ ದೇಹದಲ್ಲಿರೋ ಬಿಸಿ ಅಥವಾ ಉಷ್ಣತೆ ಸುತ್ತಮುತ್ತಲೇ ಇರ್ತಕ್ಕಂಥ ತಣ್ಣನೆಯ ವಾತಾವರಣಕ್ಕೆ ವರ್ಗಾವಣೆ ಆಗೋದನ್ನು ಈ ಉಲ್ಲನ್ ತಡೆಯುತ್ತೆ, ಉಲ್ಲನ್ನ ದಾರದ ಎಳೆಗಳು. ಅರ್ಥ ಆಯ್ತಾ? ನಮ್ಮ ದೇಹದಲ್ಲಿರೋ ಬಾಡಿ ಹೀಟು ಹೊರಗೆ ಏನಾಗಬಾರ್ದು, ಹೊರಗೆ ಹೋಗಬಾರ್ದು, ಆ ರೀತಿ ನಮ್ಮನ್ನು ಬೆಚ್ಚಗಿಡುತ್ತೆ. ಹಾಗಾಗಿ ನಾವು ನಮ್ಮನ್ನು ಬೆಚ್ಚಗೆ ಇಡುವಂತಹ ಅನುಭವ ಆಗುತ್ತೆ ಉಲ್ಲನ್ನು ಹಾಕಿದ್ರೆ. ಹಾಗಾಗಿ ಚಳಿಗಾಲದಲ್ಲಿ ಹೆಚ್ಚು ಉಣ್ಣೆಯ ಬಟ್ಟೆಗಳನ್ನು ಧರಿಸಬೇಕು. Suppose you are given the choice in winter of using either one thick blanket or two thin blankets joined together. ಒಂದು ವೇಳೆ ಚಳಿಗಾಲದಲ್ಲಿ ನೀವು ಹೊದ್ಕೊಳ್ತೀರಲ್ಲ, ಅದು ದಪ್ಪ ಕಂಬಳಿ ಅಥವಾ ಎರಡು ತೆಳುವಾದ ಕಂಬಳಿಯನ್ನು ಜೋಡಿಸಿ ನೋಡಿ. ಒಂದು ದಪ್ಪ ಕಂಬಳಿ ಸಾಕು ಅಥವಾ ಎರಡು ತೆಳುವಾದ ಕಂಬಳಿ ಸಾಕು, ಯಾವ್ದು ಆಯ್ಕೆ ಮಾಡ್ತೀರಾ? What would you choose and why? Remember that there would be a layer of air in between the blankets. ಏನಾಗುತ್ತೆ, ಕಂಬಳಿಗಳ ನಡುವೆ ಗಾಳಿಯ ಪದರವಿರುತ್ತೆ ಎಂಬುದನ್ನು ನೆನ್ಪಿಟ್ಕೊಳ್ಳಿ. ಅಂದರೆ ಕಂಬಳಿಗಳಿರುತ್ತಲ್ಲ, ಅಂದರೆ ಆ ಲೇಯರು, ಅವುಗಳ ನಡುವೆ, ಬ್ಲಾಂಕೆಟ್ಸ್ ನಡುವೆ ಏನು ಹೋಲ್ಸ್, ಅಂದರೆ ಏರ್ ಹೋಗೋ, ಗಾಳಿ ಹೋಗೋಕ್ಕೆ ಜಾಗ ಇರುತ್ತೆ, ಗಾಳಿಯ ಪದರವಿರುತ್ತೆ. ಅರ್ಥ ಆಯ್ತಾ? ಈಗ ಹೆಚ್ಚು ಸ್ವೆಟರ್ಸ್ ಹಾಕ್ಕೊಂಡ್ರು ನಮಗೆ ಸೆಕೆ ಆಗಿಬಿಡುತ್ತೆ, ಅದು ನಮ್ಮ ದೇಹದ ಉಷ್ಣತೆಯನ್ನು ಹೊರಗೆ ಕಳಿಸಲ್ವಲ್ಲ, ಅದೇ ನಮ್ಮನ್ನು ಬಿಸಿಯಾಗಿ ಬೆಚ್ಚಗಿಡುತ್ತೆ. ಎರಡೆರಡು ಕಂಬಳಿಗಳನ್ನ ನೀವು ಹಾಕ್ಕೊಂಡ್ರು ಅದ್ರ ಮಧ್ಯೆ ಏನಿರುತ್ತೆ, ಗಾಳಿ ಹೋಗೋದಕ್ಕೆ ಪದರಗಳಿರುತ್ತೆ, ಲೇಯರ್ಸ್ ಇರುತ್ತೆ. ಹಾಗಾಗಿ ಏನು, ಕಂಬಳಿಗಳ ನಡುವೆ ಗಾಳಿಯ ಪದರಗಳ ನಡುವೆ, between the, remember that would you a layer of air in between the blankets. ಆ ಕಂಬಳಿಯ ನಡುವೆ ಗಾಳಿ ಹೋಗೋದಕ್ಕೆ ಪದರಗಳಿರೋದ್ರಿಂದ ಏನಾಗುತ್ತೆ, ಆ ತೆಳುವಾದ ಪದರ ಇರೋದ್ರಿಂದ ತೆಳುವಾದ ಜೋಡಿಸ್ಕೊಂಡ್ರು ಏನಾಗುತ್ತೆ, ಒಂದು ಸ್ವಲ್ಪ ಇದಾಗುತ್ತೆ. ಒಂದು ದಪ್ಪ ಕಂಬಳಿ ಹಾಕಿದ್ರೆ ಬೆಚ್ಚಗಾಗುತ್ತೆ. ನಿಮ್ಮ ಆಯ್ಕೆ. ನಮ್ಗೆ ತುಂಬ ಬೆಚ್ಚಗೆ ಬೇಕೆಂದರೆ ಒಂದೇ ಒಂದು ದಪ್ಪ ಕಂಬಳಿಯನ್ನು ಆಯ್ಕೆ ಮಾಡ್ಕೊಬೋದು. ನನಗೆ ಪರವಾಗಿಲ್ಲ, ಸೆಕೆ ಆಗಲ್ಲ, ಸೆಕೆ ತಣ್ಣಗೆ ಬೇಡ ಅಂತ ಅಂದರೆ, ತಣ್ಣಗಿರಲಿ ಅಂದರೆ ಎರಡು ತೆಳುವಾದ ಕಂಬಳಿಗಳನ್ನು ಬಳಸ್ಬೋದು. ಆಯಿತಾ? ಇದಿಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಲೆಸನ್ ಅಂತಲ್ಲ, ಎಲ್ಲ ಲೆಸನ್ ಆದಮೇಲೆ ಆ ಲೆಸನಲ್ಲಿ ಏನು ಓದಿದ್ರಿ ಅಂದರೆ ಒಂದು ಸಮ್ಮರಿ ಥರ ಕೊಟ್ಟಿರ್ತಾರೆ, what you have to learn ಅಂತ. ನೀವು ಈ ಲೆಸನಲ್ಲಿ ಏನನ್ನು ಓದಿದ್ರಿ, ಏನು ಕಲ್ತ್ರಿ ಅಂತೇಳಿ ಪಾಯಿಂಟನ್ನು, ಈ ಎಲ್ಲ ಪಾಯಿಂಟ್ಸ್ಗಳನ್ನ ಒಂದು 2-3 ಟೈಮ್ ಓದಿ. ನಾನು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೂ ಇಲ್ಲೇ ಎಷ್ಟೊಂದು ಆನ್ಸರ್ ಸಿಕ್ಬಿಡುತ್ತೆ ನಿಮಗೆ. ಪ್ರತಿಯೊಬ್ಬರು should be read once what you have to learn in this lesson ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಆ್ಯಂಡ್ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. What kind of clothes wear in summer and winter? ಯಾವ ರೀತಿಯ ಬಟ್ಟೆಯನ್ನು ಧರಿಸಬೇಕು ಚಳಿ ಮತ್ತು ಬೇಸಿಗೆ ಕಾಲದಲ್ಲಿ ಅಂತೇಳಿ. ಆ್ಯಂಡ್ ಯಾವ ಥರದ್ದು. And why should we wear summer in white cloth, winter in dark, ಅಂದರೆ dark clothes, dark colour clothes. ಅದೊಂದು ಯಾಕೆ ನಾವು ಸಮ್ಮರಲ್ಲಿ ಬಿಳಿ ಬಟ್ಟೆಯನ್ನು ಧರಿಸಬೇಕು, ವಿಂಟರಲ್ಲಿ ಅಂತ. And what type of clothes and what type of clothes we should keep to wear in winter? ಚಳಿಗಾಲದಲ್ಲಿ ಯಾವ ರೀತಿಯ ಬಟ್ಟೆಗಳು ನಮ್ಮ ಧರಿಸಬೇಕು? What type of cloth should we wear in winter? ಚಳಿಗಾಲದಲ್ಲಿ ಯಾವ ರೀತಿಯ ಬಟ್ಟೆಗಳನ್ನ ಧರಿಸಬೇಕು ಉಲ್ಲಂದು ಅಂತೇಳಿ. How the woollen clothes keeps us warm? ಹೇಗೆ ನಮ್ಮನ್ನು ಉಲ್ಲನ್ ಕ್ಲಾತ್ಗಳು ಬಿಸಿಯಾಗಿಡುತ್ತೆ, ಅದಕ್ಕೆ ಇದನ್ನೇ ಎಕ್ಸ್ಪ್ಲೈನ್ ಮಾಡಿ. ಇದು ಪೂರ್ ಕಂಡಕ್ಟರ್ ಇನ್ ವಿಂಟರಲ್ಲಿ, ಇದು ಇದರಿಂದ explain. Woollen is a poor conductor, ಇಲ್ಲಿಂದ explain. How the woollen clothes keeps us warm, ಹೇಗೆ ಅಂತೇಳಿ ಅದೊಂದು. Why woollen clothes better in winter? ಯಾಕೆ ಉಲ್ಲನ್ ಕ್ಲಾತ್ಸ್ ಬೆಟರ್ ಇಲ್ಲಿಂದ ಮಾಡಿ. Because ಅದು ಯಾವ ಥರ ಇರುತ್ತೆ, ಪ್ರಿವೆಂಟ್ ಬ್ಲಾಂಕೆಟ್ಸ್ ಇದನ್ನು ಮಾಡ್ಬೋದು, ಅಥವಾ ಅವು ಅಂತ ಕೊಟ್ಟಿದ್ದೀನಲ್ಲ ಅದನ್ನು ಬೇಕಾದ್ರೂ ಬರೀಬೋದು.
ರೀಸನ್ ಬರೀರಿ. Why winter dark color clothes better and why, next question, why the white color clothes better in summer? ಯಾಕೆ ರೀಸನ್? ಅದಕ್ಕೆ ಈ ಆ್ಯಕ್ಟಿವಿಟಿನ ಎಕ್ಸ್ಪ್ಲೈನ್ ಮಾಡ್ಬೋದು. ಇಲ್ಲ ಇದೇನು ಮಾಡುತ್ತೆ ಕಲರ್ಡ್ ಅಬ್ಸರ್ವ್ ಇದನ್ನು ಬರಿಬೇಕು. Dark surface absorbed and light colour, ಇದನ್ನು ಲೈಟ್ ಕಲರ್ ಕ್ಲಾತಸ್ ರಿಫ್ಲೆಕ್ಸ್ ಇದನ್ನು ಬರಿಬೇಕು. ಯಾಕೆ reason, why should we wear dark clothes in winter and why should we wear white colour clothes in summer ಅಂತ ವೈ ಅನ್ನೋದಕ್ಕೆ. ಓಕೆನಾ? ಹೋಮ್ವರ್ಕ್ ಕ್ವಶನ್ಸು. ಏನಾದರೂ ಡೌಟ್ಸ್ ಇತ್ತು ಅರ್ಥ ಆಗಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಹಾಕಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ, ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಇದ್ರೂ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಎಲ್ಲ ನನ್ನ ಹಾಕ್ತಕ್ಕಂತಹ ಎಲ್ಲ ಕ್ಲಾಸಸ್ದು ಎಲ್ಲ ಲೆಸನ್ದು ವೀಡಿಯೋಸ್ ಇರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಈ ಲೆಸನ್ನ ಕಂಪ್ಲೀಟ್ ನೋಟ್ಸ್ ಕೊಡ್ತೀನಿ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡು ಆ್ಯಂಡ್ ನೋಟ್ಸ್ ಆದಮೇಲೆ ಡೈಲಿ ನಾನು ಕೊಡ್ತಕ್ಕಂಥ ಕ್ಲಾಸ್ದು ಅಡಿಷನ್ ಕ್ವಶನ್ಸ್ನ ಟೆಕ್ಸ್ಟ್ ಬುಕ್ ಮಧ್ಯೆ ಕೊಡ್ತೀನಲ್ಲ, ಅದನ್ನು ಸಹ ಅಡಿಷನ್ ಕ್ವಶನ್ಸ್ ಅಂತ ಹಾಕ್ಕೊಂಡು ಬರೆದಿಟ್ಕೊಳ್ಳಿ. ನಿಮ್ಮ ಸ್ಕೂಲ್ಗಳಲ್ಲಿ ಯೂನಿಟ್ ಟೆಸ್ಟು ಅಥವಾ ಟೆಕ್ಸ್ಟ್ ಬುಕ್ ಇನ್ಸೈಡ್ ಏನಾದ್ರು ಕ್ವಶನ್ಸ್ ಕೇಳಿದ್ರೆ ಅದು ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಸೈನ್ಸಲ್ಲಿ ನೀವು ಆದಷ್ಟು ಟೆಕ್ಸ್ಟ್ ಬುಕ್ ಮಧ್ಯೆ ರೀಡ್ ಮಾಡೋದ್ರಿಂದ, ಅರ್ಥ ಮಾಡ್ಕೊಂಡು ಓದೋದ್ರಿಂದ ನಿಮ್ಮ ಹೈಯರ್ ಕ್ಲಾಸಸ್ಗೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. ಗೊತ್ತಾಯ್ತಾ? ಆದಷ್ಟು ಅರ್ಥ ಮಾಡಿಕೊಂಡು ಲರ್ನ್ ಮಾಡಿ. ಟೆಕ್ಸ್ಟ್ ಬುಕ್ನ 2 or 3 time ಓದಿ. ಓಕೆನಾ? Okay my dear student, thank you.